ನಮಸ್ಕಾರ, ನಾನು ನಿಮ್ಮ ನಡುಗ Sunami Kitty ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ಎಲ್ಲ ಗೊತ್ತಿರೋವಂಥ ಗೆಸ್ಟ್ಗಳೆಲ್ಲ ಬಂದು ಸೆಲೆಬ್ರಿಟೀಸ್ಗಳೆಲ್ಲ ತುಂಬ ಸಿನಿಮಾನ ರೆಸ್ಪಾನ್ಸ್ ಮಾಡಿದ್ರು, ನೋಡಿದ್ರು, ತುಂಬ ಇಷ್ಟ ಆಯಿತು. ಕನ್ನಡಿಗರಿಗೆ ಹೇಳೋದಿಷ್ಟನೇ, ಕನ್ನಡ ಸಿನಿಮಾನ ಯಾವತ್ತು ಬೆಳೆಸಿ ಆರೈಸಿ ಆಶೀರ್ವಾದ ಮಾಡಿ. ಕಂಟೆಂಟ್ ಬೇಕು ಕಂಟೆಂಟ್ ಬೇಕು ಅಂತ ಹೇಳ್ತೀರಾ, ಗೆಲ್ಸ್ಬೇಕಂದ್ರೆ ಕತೆ ಬೇಕು ಅಂತ. ಇದಕ್ಕಿಂತ ಕತೆ ನೆಕ್ಸ್ಟ್ ಇನ್ನೆಲ್ಲೂ ಕೊಡೋಕ್ಕಾಗಲ್ಲ. ನಮ್ಮ ಕೋರ ಟೀಮಿಂದ ಅದ್ಭುತವಾದಂಥ ಕತೆ ಕೊಟ್ಟಿದ್ದೀವಿ. ಆದರೆ ನನಗೇನಪ್ಪ ಖುಷಿ ಅಂದರೆ, ನನ್ನೇ ಸಿನಿಮಾ ರಿಲೀಸ್ ಆಗಿ ಇವತ್ತು ತುಂಬ ರೆಸ್ಪಾನ್ಸ್ ಇದೆ, ಎಲ್ಲ ಕಡೆ ಸಖತ್ತಾಗಿ ಇಷ್ಟಪಟ್ಟಿದ್ದಾರೆ. ಕೋರನ ಅದ್ಭುತವಾಗಿ ಮಾಡಿದ್ದಾರೆ Sunami Kitty ಸ್ಟಂಟ್ಸು ಮತ್ತು ಆ್ಯಕ್ಟಿಂಗ್ ಎಲ್ಲ ತುಂಬ ರೆಸ್ಪಾನ್ಸ್, ತುಂಬ ಖುಷಿ ಆಗುತ್ತೆ. ರಿಯಾಲಿಟಿ ಶೋಲಿ ನನ್ನ ಗೆಲ್ಸಿದ್ರಿ, ಓಟ್ ಹಾಕಿ ನನಗೆ ಅನ್ನ ಹಾಕಿ ಬೆಳೆಸಿದ್ದೀರಾ. ಇವತ್ತು ಕೋರ ಮುಖಾಂತರ ಕರ್ನಾಟಕಕ್ಕೆ ಮತ್ತು ಇನ್ನೊಂದು ಒಂದು ಸುನಾಮಿನ ತೋರಿಸಿದ್ದೀನಿ, ತುಂಬ ಖುಷಿ ಆಗ್ತಿದೆ. ನಾನು ಹೇಳೋದಿಷ್ಟೇ, ಸಿನಿಮಾ ರಿಲೀಸ್ ಆದಾಗಲೇ ಸಿನಿಮಾ ಚೆನ್ನಾಗಿದೆ ಅಂತ ಗೊತ್ತಾಗ್ದಾಗೆ ಬಂದು ಸಿನಿಮಾ ನೋಡಿ. ಪರಭಾಷೆ ಸಿನಿಮಾಗಳು ಬಂದಾಗ ನಮ್ಮ ಸಿನಿಮಾನ ಕೇರೆ ಮಾಡಲ್ಲ, ತೆಗ್ದಾಕ್ಬಿಡ್ತಾರೆ ಥಿಯೇಟ್ರುಗಳಿಂದ. ನಾನು ಹೇಳೋದಿಷ್ಟೇ, ಥಿಯೇಟ್ರ್ ಓನರ್ಗಳಾಗಿರಲಿ, ಮತ್ತೊಬ್ಬರಾಗಿರಲಿ, ಮಲ್ಟಿಪ್ಲೆಕ್ಸ್ ಆಗಿರಲಿ, ಕನ್ನಡ ಸಿನಿಮಾಗೆ ಫಸ್ಟ್ ಆದ್ಯತೆ ಕೊಡಿ, ಕನ್ನಡ ಸಿನಿಮಾನ ಬೆಳೆಸಿ ಆರೈಸಿ. ಕೋರಾನ ಒಂದು ಕಂಟೆಂಟು ಒಂದು 2 ವರ್ಷದಿಂದ 3 ವರ್ಷದಿಂದ ಕಷ್ಟಪಟ್ಟು ತುಂಬ ಒಂದಷ್ಟು ಜನ ಆರ್ಟಿಸ್ಟ್ಗಳೆಲ್ಲ ಕಷ್ಟಪಟ್ಟು ಮಾಡಿದ್ದೀವಿ. ಅದಕ್ಕೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ರತ್ನಮ್ಮ ಮೂವೀಸ್ ಪ್ರೊಡಕ್ಷನಲ್ಲಿ ಅಷ್ಟೆಲ್ಲ ಜನಕ್ಕೆ ಊಟ ಹಾಕಿ ಒಂದು 3 ವರ್ಷದಿಂದ ಎಲ್ಲ ನಮ್ಮ ಕುಟುಂಬದ ಥರ ಸಾಕಿರುವಂಥ ನಮ್ಮ ಮೂರ್ತಿಯಣ್ಣವರು ಕಷ್ಟಪಟ್ಟು ಇಷ್ಟಪಟ್ಟು ಈ ಕೋರ ಸಿನಿಮಾನ ಮಾಡಿದ್ದಾರೆ. ನಾನು ಹೇಳೋದಿಷ್ಟೇ, ನಾನೇನು ಇದು ಮಾಡ್ಕೋತಿಲ್ಲ, ನಮ್ಮ ಸಿನಿಮಾನೇ ದೊಡ್ಡದು, ನಮ್ಮ ಸಿನಿಮಾನೇ ದೊಡ್ಡದು ಅಂತೆಲ್ಲ. ಕಂಟೆಂಟ್ ಇದೆ ಸಿನಿಮಾದಲ್ಲಿ, ಬಂದು ನೋಡಿ, ಆಶೀರ್ವಾದ ಮಾಡಿ. ಯಾಕೆಂದರೆ ನೀವು ದೊಡ್ಡ ಸ್ಕ್ರೀನ್ ಮೇಲೆ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮು ಸ್ಟೇಟಸ್ಸು ಮತ್ತು ಯೂಟ್ಯೂಬಲ್ಲಿ ಹಾಕೋದ್ರಿಂದ ಸಿನಿಮಾ ಚೆನ್ನಾಗಿದೆ ಓಕೆ ಓಕೆ ಅನ್ನೋದಲ್ಲ, ಥಿಯೇಟ್ರಿಗೆ ಬಂದು ನೋಡ್ಬಿಟ್ಟು ಆಮೇಲೆ ಕಮೆಂಟ್ಸ್ ಮಾಡಿ, ಆಮೇಲೆ ರಿವ್ಯೂ ಕೊಡಿ. ಯಾಕೆಂದರೆ ಇವತ್ತು ಒಳ್ಳೊಳ್ಳೆ ಸಿನಿಮಾಗಳು ಬೆಳೀತಿರೋದಂಗೆ ದೊಡ್ಡ ದೊಡ್ಡ ಸಿನಿಮಾಗಳು ಇವತ್ತು ದೊಡ್ಡ ದೊಡ್ಡ ಸ್ಟಾರ್ ಆಗೋಕ್ಕೆ ಮುಂಚೆ ಹೊಸಬರಾಗಿರೋ ಫಸ್ಟು ಸಿನಿಮಾ ನೋಡ್ಕೊಂಡೇ ಬಂದಿರೋದು ಎಲ್ಲ ಸ್ಟಾರ್ಗಳು. ಆದ್ರೂ ಇವತ್ತು ಕೋರ ಅದೇ ಲೆವೆಲ್ಗೆ ಬಂದಿದೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಡೈರೆಕ್ಟರ್ ಸರ್ ತುಂಬ ಕಷ್ಟಪಟ್ಟು ಒಂದು ಒಳ್ಳೆ ಮೇಕಿಂಗ್ ಮಾಡಿದ್ದಾರೆ, ಕ್ವಾಲಿಟಿ ಮಾಡಿದ್ದಾರೆ. ಒಂದು ತಾಯಿ ಸೆಂಟಿಮೆಂಟು, ಮೊಮ್ಮಗನ ಸೆಂಟಿಮೆಂಟು ಮತ್ತು ಲವ್ ಸ್ಟೋರಿ ಎಲ್ಲ ತುಂಬ ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಸಿನಿಮಾನ ನೋಡಿ. ಯಾಕೆಂದರೆ ಇವತ್ತೇನೋ ನಾವು ಲೈವಲ್ಲಿ ಮಾತಾಡ್ಬೋದು, ಬಟ್ ಏನೋ ಅವ್ರ ಸಿನಿಮಾಗೋಸ್ಕರ ಬಿಲ್ಡಪ್ ತೊಗೋತಾ ಇದ್ದಾರೆ, ಬಂದು ನೋಡಲಿ ಅಂತ ಹೇಳ್ಬೋದು. ಬಟ್ ಕಂಟೆಂಟ್ ಇದೆ ಸಿನಿಮಾದಲ್ಲಿ, ಅಷ್ಟು ಅದ್ಭುತವಾಗಿ ಒಂದು ಲೊಕೇಶನ್ ಆಗಿರ್ಬೋದು, ಒಂದು ಪ್ರಾಪರ್ಟೀಸ್ ಆಗಿರ್ಬೋದು, ಒಂದು ಸೆಟ್ ಆಗಿರ್ಬೋದು. ಮೂರ್ತಣ್ಣರು ಒಂದಷ್ಟು ಬಂಡವಾಳ ಹಾಕಿದ್ದಾರೆ. ಯಾವ ಸಿನಿಮಾ ಕಮ್ಮಿ ಇಲ್ಲ, ಪರಭಾಷೆಗಳು ಸಿನಿಮಾಗೂ ಕಮ್ಮಿ ಇಲ್ಲ, ನಮ್ಮ ಕೋರದಲ್ಲಿ ನಾವು ತೋರ್ಸೋಣ ಅಂತ ಒಂದು ಫ್ಯಾಷನ್ ಆಗಿ ಎಲ್ಲ ಆರ್ಟಿಸ್ಟು ಹಾಕೊಂಡು ಮಾಡಿದ್ದಾರೆ. ನನ್ನ ಬದಲು ದೊಡ್ಡ ಆರ್ಟಿಸ್ಟ್ ಹಾಕೊಂಡು ಮಾಡೋದು ದೊಡ್ಡ ದೊಡ್ಡ ಮ್ಯಾಟ್ರ್ ಅಲ್ಲ. ಬಡವ್ರ ಮಕ್ಕಳನ್ನ ಬೆಳಿಬೇಕಂತ ಡೈಲಾಗ್ ಕೊಟ್ಟಿದ್ದಾರಲ್ಲ, ಅವ್ರು ಆ ಥರ ಎಲ್ಲ ಬೆಳೆಸ್ತೀನಿ ಅಂತ ನಿಂತಿದ್ದಾರೆ. ನಮ್ಮ ಟೀಮ್ಗೆ ತುಂಬ ಅದು ಹೆಮ್ಮೆ ಇದೆ, ಅದೊಂದು ತುಂಬ ಖುಷಿ ಇದೆ. ನಾವೆಲ್ಲೋ ತರಕಾರಿ ಮಾರ್ಕೊಂಡಿರೋ ಸುನಾಮಿ ಕಿಟ್ಟಿನ ಹೀರೋ ಆಗಬೇಕು, ಈ ಪಾತ್ರಕ್ಕೆ ಸೂಟ್ ಆಗ್ತಾನೆ, ಬೆಳೆಸ್ಬೇಕಂತ ಮಾಡಿದಾರಲ್ಲ ಈ ಕೋರಾಗೆ, ಅದೇ ನಂಗೆ ತುಂಬ ಖುಷಿ ಆಗೋಣ. ಯಾವಾಗಲೂ ಚಿರಋಣಿ ಆಗಿರ್ತೀನಿ ನಿಮಗೆ ನಾನು. ಅದೇ ಥರ ಮಟನನ್ನು ತುಂಬ ಅದ್ಭುತವಾಗಿ ಒಂದೊಳ್ಳೆ ನನ್ನ ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ, ಎಕ್ಸ್ಟ್ರಾರ್ಡಿನರಿ ಆಗಿದೆ. ಸಿನಿಮಾ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಆ ಥರ ನೀವು ಸಿನಿಮಾ ಒಂದ್ಸತಿ ಬಂದು ನೋಡಿ. ಚರಿಷ್ಮಾ ಮತ್ತು ಹೀರೋಯಿನು ಸೂಪರಾಗಿ ಅದ್ಭುತವಾಗಿ ನನ್ನ ಪಾರ್ಟ್ನರ್ಶಿಪ್ ಆಗಿ ಒಂದು ಲವ್ ಸ್ಟೋರಿ ತುಂಬ ಅದ್ಭುತವಾಗಿ ಕಾಣಿಸಿದ್ದಾರೆ. ಈ ಲೆವೆಲ್ಗೆ ಇವತ್ತು ದೊಡ್ಡ ಹೀರೋಯಿನ್ಗಳು ಬೆಳೀತಾರೆ, ಅವಳು ದೊಡ್ಡ ಹೀರೋಯಿನ್ ಆಗಲಿ ಅನ್ನೋದಿಷ್ಟೇ. ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿರೋಂಥ ಸೌಜನ್ಯ ನನ್ನ ಪಕ್ಕದಲ್ಲಿ ನಿಂತಿದ್ರೆ ಅದ್ಭುತವಾದಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ ಕ್ಯಾರೆಕ್ಟ್ರು, ಆ ಅಳೋ ಸೀನ್ ಆಗಿರ್ಬೋದು, ಆ ಮುನಿಯವ್ರ ಜೊತೆಗೆ ಅದ್ಭುತವಾಗಿ ಅಂತ ಕಾಣಿಸ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ಮತ್ತು ನಮ್ಮ ಚೇತನ್ ಅವರು ಒಂದು ಓಪನಿಂಗಲ್ಲಿ ತುಂಬ ಅದ್ಭುತವಾಗಿ ಒಂದು ಕ್ಯಾರೆಕ್ಟರ್, ಅವ್ರಿಗೂ ಒಳ್ಳೇದಾಗಲಿ. ಇದಕ್ಕೆಲ್ಲ ಹೆಚ್ಚಾಗಿ ಸೂತ್ರಧಾರಿ ಅಂತ ಇಟ್ಕೊಂಡು ಡೈರೆಕ್ಟ್ರು ಅವರು ಅದ್ಭುತವಾಗಿ ಒಂದು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ಒಂದು ಒಳ್ಳೆ ಡೈರೆಕ್ಟ್ರು ನಮ್ಮ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಹಾಕಿರೋಂಥ ದುಡ್ಡು ನಮ್ಮ ಮೂರ್ತಿ ಬರಬೇಕು, ವಾಪಸ್ ಬಂದು ನಮ್ಮ ಸಿನಿಮಾ ಗೆಲ್ಲಬೇಕು.
ವಾಪಸ್ ಬರ್ಬೇಕು.
ನನ್ನ ಕೈ ಮುಗ್ದು ಹೇಳೋದಿಷ್ಟೇ ಕನ್ನಡಿಗರಿಗೆ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ಒಳ್ಳೆ ಕಂಟೆಂಟು, ಎಲ್ಲ ಕ್ವಾಲಿಟೀಸು ಕೊಟ್ಟಿದ್ದೀವಿ, ಮೇಕಿಂಗ್ ಆಗಿರ್ಬೋದು, ಸೀನ್ ಆಗಿರ್ಬೋದು, ಎಲ್ಲ ಮಾಡಿದ್ದೀವಿ. ಕೈ ಮುಗ್ದು ಹೇಳೋದಿಷ್ಟೇ, ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ದಯವಿಟ್ಟು. ಯಾಕೆಂದರೆ ನಾನು ಕಷ್ಟಪಟ್ಟು ಏನೋ ಒಂದು ಮಾಡ್ಬೇಕಂತ ಇಷ್ಟು ವರ್ಷ ಕಾದೆ, ಒಂದು ಒಳ್ಳೆ ಅದ್ಭುತವಾದಂಥ ಸಿನಿಮಾ ಕೊಟ್ಟಿದ್ದೀನಿ. ನಾನು ಕೇಳೋದಿಷ್ಟೇ, ಆಡಿಯನ್ಸ್ ಎಲ್ಲ ಬಂದು ದಯವಿಟ್ಟು ಸಿನಿಮಾ ನೋಡಿ ಥಿಯೇಟ್ರಿಗೆ. ಆ ಧ್ರುವ ಸರ್ ಅವ್ರು ಬಂದು ನಮ್ಮ ಸಿನಿಮಾಗೆ ತುಂಬ ಬೆಂಬಲ ಕೊಟ್ಟರು, ಅವರು ತುಂಬ ಖುಷಿಯಾಗಿದ್ದಾರೆ. ನೋಡಿದ್ರೆ ಯಾರು ಚೆನ್ನಾಗಿಲ್ಲ ಅಂತ ಇವತ್ತವರೆಗೂ ನೆಗೆಟಿವ್ ಕಮೆಂಟ್ ಕೊಟ್ಟಿಲ್ಲ, ಎಲ್ಲ ಅದ್ಭುತವಾಗಿ ಬಂದಿದೆ. ಕೈ ಮುಗಿದು ಕೇಳ್ತೀನಿ, ಎಲ್ಲ ಥಿಯೇಟ್ರಿಗೆ ಬಂದು ನನ್ನ ಸಿನಿಮಾ ನೋಡಿ, ನಮ್ಮನ್ನು ಗೆಲ್ಲಿಸಿ ಆಶೀರ್ವಾದ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you.